ಬಟ್ ಆ ಥರ ಏನಿಲ್ಲ ನೋಡಿ, ನೀವೇ ನೋಡಿ ದೃಶ್ಯ ನೋಡಿ, ಎಷ್ಟು ವಾತಾವರಣ, ಹೆಣಗಳ ಪರದಾಟ, ಹಾಸ್ಪಿಟಲ್ ಅಲ್ಲಿ ಜನಗಳಿಗೆ ಜಾಗ ಎಲ್ಲ ನುಗ್ಗುತ್ತಾ ಇದ್ದಾರೆ, ಹಂಗೆ ಹಿಂಗೆ ತಿರುನೋ ತೋರ್ಸಿದ್ರೆ ಅದೆಲ್ಲ ವಿಡಿಯೋಸ್ ಏನಂತೆ ಕಾರ್ನರ್ ಮೂಲೆಯಲ್ಲಿ ಹಾಕಿದ್ದಾರೆ ಅನ್ವೆರಿಫೈಡ್.
ಆ ಥರ ಯಾವುದು ಈ ಥರ ಆ ಥರ ವಾತಾವರಣನೇ ಇಲ್ಲ ಇಲ್ಲಿ. ಓಕೆ, ಇವನ್ ಅವರು ಎಲ್ಲ ಕಂಟ್ರೋಲ್ ಮಾಡಿದ್ರು ಕೂಡ ಅಟ್ಲೀಸ್ಟ್ ಅದು ಮಕ್ಕಳ ಸ್ಕೂಲು ಅಲ್ಲಿ ಎಲ್ಲ.
ನಮಸ್ತೆ ಕರ್ನಾಟಕ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಂದು ಹೊಸ virus ಬಗ್ಗೆ, ಚೈನಾದಲ್ಲಿ ಹೊಸ virus ಇದೆ ಅನ್ನೋ ವಿಚಾರದ ಬಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ ರಿಗಾರ್ಡಿಂಗ್. ಸೊ ಆ ವಿಡಿಯೋ ಅಪ್ಲೋಡ್ ಮಾಡಿರೋದ್ರ ಹಿಂದೆ ಒಂದು ಆ, ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಾವು ಎಚ್ಚರಿಕೆಯಿಂದ ಇರೋಣ ಅಂತ. ಅದು ಆ್ಯಕ್ಚುಲ್ ನಾನು ಮಾಡಿರುವಂಥದ್ದು ನಮ್ಮ ಇಂಡಿಯನ್ ಮೀಡಿಯಾವನ್ನು ನಂಬಿ. ಸೊ ಬಹುಶಃ ಆ ಮಾಹಿತಿ ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ನಮಗೆ ಅಷ್ಟು ಕ್ಲಾರಿಟಿ ಇಲ್ಲ. Because ಚೈನಾದಿಂದ ಯಾವುದೇ ಈವನ್ ಪಕ್ಕಾ ಇನ್ಫಾರ್ಮೇಷನ್ ಬಂದಿರಲಿಲ್ಲ. ಬಟ್ ನ್ಯಾಷನಲ್ ಲೆವೆಲ್ ಮೀಡಿಯಾ ಇರ್ಬೋದು, ಸ್ಟೇಟ್ ಲೆವೆಲ್ ಮೀಡಿಯಾ ಇದ್ರ ಬಗ್ಗೆ ಹೇಳ್ತಾ ಇರಬೇಕಾದ್ರೆ ಜನರಿಗೆ ಆ, ಒಂದಷ್ಟು ಜನರಿಗೆ ಅದರ ಬಗ್ಗೆ ಆ, ನಾನು ಮಾಹಿತಿ ಕೊಡಬೇಕು ಅಂತ ನಾನು ವಿಡಿಯೋ ಮಾಡಿದೆ. ಈವನ್ ನನ್ನ ಆ ವಿಡಿಯೋದಲ್ಲಿ ಯಾವುದೇ ಆ ಥರದ ಪಕ್ಕಾ ಇನ್ಫಾರ್ಮೇಷನ್ ಅಂತ ನಾನೇನು ಕೊಟ್ಟಿಲ್ಲ. ನಾನು ಅಂತೆ ಅನ್ನುವಂಥ ವರ್ಡನ್ನು ಯೂಸ್ ಮಾಡಿದ್ದೀನಿ. ಆ್ಯಂಡ್ ಈವನ್ ಅದು based on that national level media. So ಇವಾಗ ಏನು ಬರ್ತಾ ಇದೆ ಅಂದರೆ, ರಿಯಾಲಿಟಿ ಚೆಕ್ ಅಲ್ಲಿಂದಲೇ ಕೆಲವು ಚೈನಾದಿಂದಲೇ ಆ, ಯಾರೋ ಒಬ್ಬರು ಕನ್ನಡಿಗರು ವಿಡಿಯೋ ಮಾಡಿ ಹಾಕಿದ್ದಾರೆ. ಕೆಲವು ಯೂಟ್ಯೂಬರ್ಸ್ ಕೂಡ ಅವರ ಲೈವ್ ಫುಟೇಜನ್ನು ತೆಗೆದು ಅವರ ಜೊತೆ ಮಾತನಾಡಿ ವಿಡಿಯೋನ ಹಾಕಿದ್ದಾರೆ. ಹಾಗಾಗಿ ನನಗೂ ಸ್ವಲ್ಪ ಅದರ ಬಗ್ಗೆ ರೀ ವಿಡಿಯೋ ಮಾಡಬೇಕು ಅಂತ ಅನಿಸ್ತು. ಈಗಾಗಲೇ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ನಾನು ಯಾವುದೇ ಎಕ್ಸ್ಟ್ರಾ ಎಕ್ಸಾಜುರೇಷನ್ ಮಾಡಿ ಏನು ಹೇಳಿಲ್ಲ. ಹಾಗಾಗಿ ಆ ವಿಡಿಯೋನ ಮತ್ತೆ ನಾನು ರಿಮೂವ್ ಮಾಡೋಕ್ಕೆ ಹೋಗಲ್ಲ. ಅದರಲ್ಲಿ ಇನ್ ಕೇಸ್ ಆ ಥರ ಇದ್ದರೆ virus ಯಾವ ಥರ ಇರುತ್ತೆ ಅನ್ನೋದನ್ನು ಕೆಲವು ಬೇಸ್ ಮೇಲೆ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇನ್ ಕೇಸ್ ರಿಯಾಲಿಟಿ ವಿಡಿಯೋನ ಕೆಲವೊಂದು ಕ್ಲಿಪ್ಸನ್ನು ನಿಮ್ಮ ಮುಂದೆ, I mean ಈ ವಿಡಿಯೋದಲ್ಲಿ ಹಾಕ್ತಾ ಹೋಗ್ತೀನಿ, ನೀವು ನೋಡ್ಬೋದು. ಆ ಆ ಮಾಹಿತಿ ಸುಳ್ಳಾಗಿದ್ರೆ ತುಂಬಾ ಖುಷಿ ಆಗಲಿ. ಯಾವುದೇ virus ಬರೋದು ಬೇಡ, ಯಾರಿಗೂ ತೊಂದರೆ ಆಗೋದು ಬೇಡ, ಪ್ರಪಂಚದಾದ್ಯಂತ ಜನರು ಆರೋಗ್ಯವಂತರಾಗಿರಲಿ ಅನ್ನೋದೇ ಆಶಯ. ಹಾಗಾಗಿ ಈಗ ರಿಯಾಲಿಟಿ ಗೊತ್ತಾದ ಮೇಲೆ ಮತ್ತೆ ನಾವು ಅದನ್ನು ಈ ಥರ ಇದೆ ಇಲ್ಲ ಅನ್ನೋದನ್ನು ಸ್ಪ್ರೆಡ್ ಮಾಡೋದು ತಪ್ಪಾಗುತ್ತೆ. ಇನ್ ಕೇಸ್ ಇದರಲ್ಲಿ ಯಾವುದು ಸತ್ಯ ಸುಳ್ಳು ಅನ್ನೋದು ನಮಗೂ ಗೊತ್ತಿಲ್ಲ. ಆ ಒಂದು ಮಾಹಿತಿ ಪ್ರಕಾರ ಹೇಳ್ತಾರೆ ಅದು ಉತ್ತರ ಚೀನಾದಲ್ಲಿ ಆಗ್ತಾ ಇದೆ, ಹಾಗಾಗಿ ಅಲ್ಲಿ ಜನರು ಅದನ್ನು, ಅಂದರೆ ಚೀನಾ ಅದನ್ನು ಹೈಡ್ ಮಾಡ್ತಾ ಇದೆ ಪ್ರಪಂಚಕ್ಕೆ ಗೊತ್ತಾಗದಾಗೆ ಅಂತೇಳಿ. ಗೊತ್ತಿಲ್ಲ ಎಷ್ಟು ಸತ್ಯ, ಬಹುಶಃ ಇವರು ಯಾವ ಏರಿಯಾದಲ್ಲಿದ್ದಾರೆ, ಯಾವ ರೀತಿಯ ವಿಡಿಯೋ ಮಾಡಿದ್ದಾರೆ ನನಗೂ ಗೊತ್ತಿಲ್ಲ. ಬಟ್ ಎನಿವೇ ಸದ್ಯಕ್ಕಿರುವಂಥ ಮಾಹಿತಿ ಪ್ರಕಾರ ಅಲ್ಲಿ ಆ ಥರ ಯಾವುದೇ ಎಮರ್ಜೆನ್ಸಿ ಇಲ್ಲ ಅನ್ನೋದು. ಹಾಗಾಗಿ ವರಿ ಮಾಡುವಂಥ ಅವಶ್ಯಕತೆ ಇಲ್ಲ. ಆ್ಯಂಡ್ ನನ್ನ ವಿಡಿಯೋದಲ್ಲಿ ನಾನು ಅದನ್ನು ಹೇಳಿದ್ದೇನೆ, ಆರೋಗ್ಯವಂತರಾಗಿರೋದು ತುಂಬಾ ಮುಖ್ಯ ಆಗುತ್ತೆ ಅಂತೇಳಿ. ಸೊ ಇಲ್ಲಿ ಕೂಡ ನಾವು ಗಮನಿಸಬೇಕಾದ ವಿಚಾರ ಏನಂತ ಹೇಳಿದ್ರೆ, ಯಾವುದೇ ಆ, ದೇಶ, ಪ್ರಪಂಚದ ಯಾವುದೇ ದೇಶದಲ್ಲಿ ಏನೇ ಸಮಸ್ಯೆ ಆದರೂ ಅದು ಎಲ್ಲೋ ಒಂದು ಕಡೆ ಸುತ್ತಿ ಬಳಸಿ ನಮಗೆ ಅದರ ಸಮಸ್ಯೆ ಆಗೇ ಆಗುತ್ತೆ. ಆ, ಹಾಗಾಗಿ ಅಂಥ ಒಂದು ವಿಚಾರದಲ್ಲಿ ಆ, ಚೈನಾ ಆ, ಆ ಥರದ ತೊಂದರೆಯನ್ನು ಮತ್ತೆ ಜಗತ್ತಿಗೆ ಮಾಡದಿರಲಿ ಅನ್ನುವಂಥ ಉದ್ದೇಶದಿಂದ ನಾನು ಆ, ಆ ವಿಡಿಯೋನ ಮಾಡಿದ್ದೆ. ಸೊ ಕೆಲವೊಂದು ಕ್ಲಿಪ್ಪಿಂಗ್ಸನ್ನು ಇಲ್ಲಿ ನಿಮಗೆ ನೀಡ್ತಾ ಹೋಗ್ತೀನಿ, ಆ ಕ್ಲಿಪ್ಪಿಂಗ್ಸನ್ನು ನೋಡಿ ಆ್ಯಂಡ್ ಮತ್ತೆ ಮಾತಾಡುವ.
Once again welcome to my channel Shashi four X. ನಾನು ಎಲ್ಲಿದ್ದೀನಿ ಅಂದ್ರೆ, ಇದು ನನ್ನ ಕಡೆ ಬಿಲ್ಡಿಂಗ್ ಕಾಣ್ತಾ ಇದೆಯಲ್ಲ, ಇದು ಹಾಸ್ಪಿಟಲ್. ಇದು ಶೆಂಜನ್ ಅಲ್ಲಿ ಫೇಮಸ್ ನಾನ್ಶಾನ್ ಹಾಸ್ಪಿಟ್ಲ್. ಸೊ ತುಂಬಾ ಜನ ಕಮೆಂಟ್ಸ್ ಅಲ್ಲಿ ಹಾಕ್ತಾ ಇದ್ದಾರೆ, ತುಂಬಾ ಜನ ಕಮೆಂಟ್ಸ್ ಕೇಳ್ತಾರೆ, ಮತ್ತೆ ನನಗೆ ವಾಟ್ಸ್ಆಪ್ ಮೆಸೇಜ್ ಕೇಳ್ತಾ ಇದ್ದಾರೆ, ಏನು ಚೈನಾದಲ್ಲಿ ಮತ್ತೇನು ಬಂದಿದೆ ಅಂತೆ, ಅದು ಇದು ಅಂತ ಹೇಳ್ಬಿಟ್ಟು. ಬಟ್ ಆ ಥರ ಏನಿಲ್ಲ ನೋಡಿ, ನೀವೇ ನೋಡಿ ದೃಶ್ಯ ನೋಡಿ, ಎಷ್ಟು ವಾತಾವರಣ ಹಾಸ್ಪಿಟಲ್ ನೋಡಿ, ಬಿಲ್ಡಿಂಗ್ ಸಖತ್ತಾಗಿದೆ ನೋಡಿ, ಬಿಲ್ಡಿಂಗ್ ಎಲ್ಲ ಹೋಗ್ಬೇಕಾರೆ ನೋಡಿ ಆ ದೃಶ್ಯ, ಮೆಟ್ರೋ ಸ್ಟೇಷನ್ ದೃಶ್ಯ ನೋಡಿ.
并小心列车与站台之间的空隙。中转站，请勿靠近站台门。
ಮೆಟ್ರೋ ಲೈನ್ ಇದೆ, ಇನ್ನೊಂದು ಮೆಟ್ರೋ ಲೈನ್ ಹೋಗ್ತಾ ಇದೀನಿ. ಇಲ್ಲಿ ಜನ ನೋಡಿ, ನೀವೇ ನೋಡಿ, ಯಾರು ಮಾಸ್ಕ್ ಹಾಕಿದ್ರೆ ಯಾರು ಮಾಸ್ಕ್ ಹಾಕಿಲ್ಲ ಅಂತ. ನೋಡಿ, ನನ್ನ ಹಿಂದ್ಗಡೆ ಜನ ಎಲ್ಲ ಬರ್ತಾರೆ. ಇದ್ರ ಮೇಲೆ ನಿಮಗೆ ಗೊತ್ತಾಗುತ್ತೆ ಯಾರು ಮಾಸ್ಕ್ ಹಾಕಿದ್ರೆ ಯಾರು ಮಾಸ್ಕ್ ಹಾಕಿಲ್ಲ ಅಂತ. ನೋಡಿ, ನಿಮಗೋಸ್ಕರ ನಾನು ಲೈವ್ ಆಗಿ ಬಂದು ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಯಾರು ಹಾಕಿದ್ರೆ ಮಾಸ್ಕ್. ಚಿಕ್ಕ ಮಕ್ಕಳು, ದೊಡ್ಡವರು ಯಾರು ಹಾಕಿಲ್ಲ ಮಾಸ್ಕ್. ಸುಮ್ ಸುಮ್ನೆ ಯಾರು ಏನೋ ನ್ಯೂಸ್ ಬಿಡ್ಬಿಡ್ತಾರೆ, ಅದನ್ನ ಕೇಳ್ಬಿಟ್ಟು ನೀವೆಲ್ಲ ಗಾಬರಿ ಆಗ್ತೀರಾ. ಬನ್ನಿ, ಇಲ್ಲಿ ಹೊರಗಡೆ ತೋರಿಸ್ತೀನಿ ಇನ್ನ. ನೋಡಿ, ಎಕ್ಸಿಟ್ ಎ ಒಂದು ಫೇಮಸ್ ಶೆಂಜನಲ್ಲಿ ಫೇಮಸ್ ಟೂರಿಸ್ಟ್ ಸ್ಪಾಟ್ ಇದು. ಈ ಸ್ಪಾಟ್ ಹೋಗ್ತೇನೆ ಬನ್ನಿ. ನೋಡಿ, ಯಾರು ಹಾಕಿ ಒಂದು ಟ್ರೈನ್ ಕೂಡ ನೋಡಿ, ನಾನು ಆ ಟ್ರೈನ್ ಬರ್ಬೇಕಾದ್ರೆ ಶೂಟಿಂಗ್ ಮಾಡಿದೆ. ನೋಡಿ, ಇವ್ರೊಬ್ಬರೇ ಮಾಸ್ಕ್ ಹಾಕಿದ್ದಾರೆ. ಇವ್ರೇ ಇದು ಏನು ಮಾಸ್ಕ್ ಹಾಕಿದ್ದಾರೆ ಅಂದ್ರೆ, ಇವರು ಅಲ್ಲಿ ಫುಡ್ ಐಟಮ್ಸ್ ನ ಸೆಲ್ ಮಾಡ್ತಾರೆ, ಅದಕ್ಕೋಸ್ಕರ ಮಾಸ್ಕ್ ಹಾಕಿದ್ದಾರೆ. ನೋಡಿ ಸ್ನೇ- ಸ್ನೇಹಿತರೆ, ನಿಮ್ಗೋಸ್ಕರ ನಾನು ಫೇಮಸ್ ಟೂರಿಸ್ಟ್ ಸ್ಪಾಟ್ ಅಲ್ಲಿ ಬಂದಿದ್ದೀನಿ. ನೋಡಿ ನೋಡಿ, ಈ ತರ ಎಲ್ಲ ಇದೆ. ಮೊನ್ನೆ ಇಲ್ಲಿ ಎಲ್ಲ ನ್ಯೂ ಇಯರ್ ಪಾರ್ಟಿ ಆಗಿದೆ. ನೋಡಿ, ಮಕ್ಕಳು ಎಲ್ರು ಇದಾರೆ, ಯಾರು ಮಾಸ್ಕ್ ಹಾಕಿಲ್ಲ. ಕೆಲವೊಬ್ಬರು ಜನ ಕೇಳ್ತಾರೆ, ಏನಪ್ಪಾ ನೀನು ಸೌತ್ ಚೈನಾದಲ್ಲಿ ಇದೆಯಾ, ಶೆಂಜನಲ್ಲಿ ಇದೆಯಾ, ಬೇರೆ ಕಡೆ ನಾರ್ತ್ ಚೈನಾದೆಲ್ಲ ಆಗಿದೆ, ನಿನಗೇನು ಗೊತ್ತು ಅಂತಾರೆ. ಬಟ್ ಇದು ಟೂರಿಸ್ಟ್ ಸ್ಪಾಟ್. ಇಲ್ಲಿ ಫಾರಿನರ್ಸು ಬರ್ತಾರೆ, ನಾರ್ತ್ ಚೈನಾದವರು ಬರ್ತಾರೆ, ಆಮೇಲೆ ಸೌತ್ ಬರ್ತಾರೆ, ಈಸ್ಟ್ ವೆಸ್ಟ್ ಆಲ್ ಚೈನಾ. ಇಲ್ಲಿ ಲೋಕಲ್ ತುಂಬಾ ಕಡಿಮೆ ಇಲ್ಲಿ, ಆಮೇಲೆ ಫಾರಿನರ್ಸ್ ಜಾಸ್ತಿ ಬರ್ತಾರೆ. ನೋಡಿ, ಅಲ್ಲಿ ವೆರಿ ರೇರ್ಲಿ ಮಾಸ್ಕ್ ಹಾಕಿದ್ದಾರೆ. ನೋಡಿ, ಇಲ್ಲಿ ಯಾರೊಬ್ರು ಹಾಕೊಂಡು ಹೋಗ್ತಾರೆ, ಅವ್ರು ಯಾವ್ದೋ ಹೋಟೆಲ್ ಕೆಲಸ ಮಾಡ್ತಾನೆ. ಇವರೊಬ್ರು ಮೇಡಮ್ ಅವ್ರು ಹಾಕಿದ್ದಾರೆ ಮಾಸ್ಕ್ ಇಲ್ಲಿ. ನೋಡಿ, ಇವರೊಬ್ರು ಕೆಳಗಡೆ ಕುತ್ಕೊಂಡಿದಾರಲ್ಲ, ಇವರು ಮಾಡ್ತಿರ್ತಾರೆ, ಮಾಸ್ಕ್ ಹಾಕೊಂಡಿದ್ದಾರೆ. ಬನ್ನಿ, ಇಲ್ಲೆಲ್ಲ ಇಂಟರ್ನ್ಯಾಷನಲ್ ಇದು ಇದೆ, ಏನು ಅದು ರೆಸ್ಟೋರೆಂಟ್ಸ್. ಇಲ್ಲಿ ಒಂದು ಮಲೇಷಿಯನ್ ರೆಸ್ಟೋರೆಂಟ್ ಇರುತ್ತೆ. ನೋಡಿ, ಇದು ಬಂದ್ಬಿಟ್ಟು ಮಲೇಷಿಯನ್ ರೆಸ್ಟೋರೆಂಟ್ ಇದು. ಇದು ಮಲೇಷಿಯನ್ ರೆಸ್ಟೋರೆಂಟ್. ಇದು ಸಾರಿ, ಇದು ಇದು ಮಲೇಷಿಯನ್ ರೆಸ್ಟೋರೆಂಟ್ ಅಂಡ್ ಬಾರ್ ಇದೆ. ನೋಡಿ, ಯಾರು ಹಾಕಿಲ್ಲ. ಹ್ಮ್. ಆಮೇಲೆ ಮುಂದೆ ಒಂದು ಒಂದು ಇಂಡಿಯನ್ ರೆಸ್ಟೋರೆಂಟ್ ಇದೆ ಇಲ್ಲಿ. ನೋಡಿ, ಇಲ್ಲೂ ಯಾರು ಹಾಕಿಲ್ಲ. ಟೈಮ್ ಬಂದ್ಬಿಟ್ಟು almost seven forty five eight ಆಗ್ತಾ ಇದೆ. ಸೊ ಇವರೊಬ್ಬರೇ ಹಾಕಿದ್ದಾರೆ ಈ ತರ ರೆಸ್ಟೋರೆಂಟ್ ಅಲ್ಲಿ. ಇವರು ಸರ್ವ್ ಮಾಡೋರು ಇರ್ತಾರಲ್ಲ, ಅವ್ರು ಮಾತ್ರ ಹಾಕಿರ್ತಾರೆ ಮಾಸ್ಕ್. ಮಿಗತಾವ್ರು ಯಾರು ಹಾಕಿಲ್ಲಪ್ಪ. ನೋಡಿ, ಸಾಯಂಕಾಲ ಟೈಮ್ ಕ್ಲೀನ್ ಮಾಡ್ತಾ ಇದ್ದಾರೆ. ಹಲೋ, ನೋಡಿ, ಇದು ಇಂಡಿಯನ್ ರೆಸ್ಟೋರೆಂಟ್. ಯಾರು ಮಾಸ್ಕ್ ಹಾಕಿಲ್ಲ ಇಲ್ಲೂ. ನೋಡಿ, ಸ್ಕೂಲ್ ಸ್ಟೂಡೆಂಟ್ಸ್ ಇರಲ್ಲ, ಅವರು ಹಾಕಿಲ್ಲ. ನೋಡಿ, ಎಲ್ಲ ಫಾರಿನರ್ಸ್ ಎಲ್ಲ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದಾರೆ, ಯಾರು ಮಾಸ್ಕ್ ಹಾಕಿಲ್ಲ. ಇಲ್ಲಿ ಚೈನಾದಲ್ಲಿ ವಾಟ್ಸ್ಆಪ್ ಎಲ್ಲ ಬ್ಯಾನ್ ಇದೆ, ಬಟ್ we chat ಅಂತ ಇದೆ. ವಿ ಚಾಟ್ ಅಲ್ಲಿ ನಾವು ಗ್ರೂಪ್ ಮಾಡ್ಕೊಂಡಿರ್ತೀವಿ. ಈಗ for example foreigners in in Shenzhen, ಆಮೇಲೆ ಫಾರಿನರ್ಸ್ ಇನ್ ಚೈನಾ ಅಂತ ಈ ತರ ಒಂದು ಸುಮಾರು ಗ್ರೂಪ್ಗಳಿದೆ. ಆಮೇಲೆ ನಮ್ದು ಚೈನೀಸ್ ಫ್ರೆಂಡ್ಸ್ ಜೊತೆಗೂ ಗ್ರೂಪ್ಸ್ ಇದೆ. ಆ ಗ್ರೂಪ್ ಅಲ್ಲಿ ಡಿಸ್ಕಸ್ ಆಗ್ಬೇಕಾ ಅದ್ರ ಬಗ್ಗೆನೂ, ಅದು ಡಿಸ್ಕಷನ್ ಆಗ್ತಾ ಇಲ್ಲ.
ಇದಾರೆ. ಆತರ ಏನೂ ಆಗ್ತಾ ಇಲ್ಲ ನೋಡಿ. ಹ, ನೋಡಿ, ಅವರು ಸೆಕ್ಯೂರಿಟಿ ಅವರು ಹೋಗ್ತಾ ಇದಾರೆ, ಅವರು ಮಾಸ್ಕ್ ಹಾಕಿಲ್ಲ ನೋಡಿ. ಈ ತರ ಇದೆ ಇಲ್ಲಿ ಇಲ್ಲಿ ಆ, ದೃಶ್ಯ. ಇಷ್ಟೇ ಸ್ನೇಹಿತರೆ, ನಿಮ್ಗೋಸ್ಕರ ಒಂದು ಚಿಕ್ಕ ವಿಡಿಯೋ. ನೀವು ಆರಾಮಾಗಿರ್ರಿ, ಏನು ಗಾಬರಿ ಪಟ್ಕೊಳಕ್ ಹೋಗ್ಬೇಡಿ, ಬಿಂದಾಸ್ ಆಗಿರ್ರಿ. ಏನೇನ್ ನ್ಯೂಸ್ ಬೇಕಾದ್ರೆ ಪದೇ ಪದೇ ಹೇಳ್ತಾ ಇದೀನಿ, ಡಿ ಡಿ ಚಾನಲ್ ನ್ಯೂಸ್ ನೋಡ್ಕೊಂಡೆ ಕನ್ಫರ್ಮ್ ಮಾಡ್ಕೊಳ್ಳಿ. ಬೇರೆ ನ್ಯೂಸ್ಗಳನ್ನ ನೋಡ್ಕೊಂಡು ಸುಮ್ಮನೆ ನೋಡ್ಕೊಂಡು ಎಂಟರ್ಟೈನ್ಮೆಂಟ್ ತಗೊಂಡು ಬಿಟ್ಟಾಕಿ, ಅದ್ರ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬೇಡಿ. ಸೊ ಅಲ್ಲಿವರೆಗೆ ಟೇಕ್ ಕೇರ್, ಜೈ ಕರ್ನಾಟಕ.
ಪ್ರಸ್ತಾಪ ಮಾಡಿದ್ರು, ಚೀನಾದಲ್ಲಿ ಇಂಥದೊಂದು ಭಯಾನಕವಾದಂತ ಅಥವಾ ಭೀತಿ ಹುಟ್ಟಿಸುವಂತ ಪರಿಸ್ಥಿತಿ ಇದೆ ಅಂತ ಹೇಳಿ. ನೀವಿರುವಂತಹ ಭಾಗದಲ್ಲಿ ಇಂಥದ್ದೇನಾದ್ರೂ ಕಂಡು ಬರ್ತಾ ಇದೆಯಾ ಅಥವಾ ಇಂತಹ ಸುದ್ದಿ ಏನಾದ್ರೂ ನಿಮ್ಮ ಕಿವಿಗೆ ತಲುಪಿದ್ಯಾ ಹೇಗೆ ಸರ್?
ಇಲ್ಲ ಸರ್, ಆತರ ಏನೂ ಇಲ್ಲ, ಆತರ ಯಾವ್ದು ವಾತಾವರಣ ಇಲ್ಲ. ಅದು ನಾನು ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ ನೋಡಿದೆ, ಆಮೇಲೆ ನನಗೆಲ್ಲ ವಾಟ್ಸಪ್ ಅಲ್ಲಿ ಕಾಲ್ ಮೆಸೇಜಸ್ ಎಲ್ಲ ಬರ್ತಾ ಇದಾರ ನೋಡಿ, ನನಗೆ ಆಶ್ಚರ್ಯ ಆಯ್ತು, ಏನಾಯ್ತು ಏನಾಯ್ತಪ್ಪ ಅದು ಇಂಡಿಯಾದಲ್ಲಿ ಅಂತ. ಇಲ್ಲಿ ಆತರ ಯಾವ್ದು ಈ ತರ ಆತರ ವಾತಾವರಣನೇ ಇಲ್ಲ ಇಲ್ಲಿ. ಈ ಓಕೆ, ಇವನ್ ಅವರು ಎಲ್ಲ ಕಂಟ್ರೋಲ್ ಮಾಡಿದ್ರು ಕೂಡ ಅಟ್ಲೀಸ್ಟ್ ಅದು ಮಕ್ಕಳ ಸ್ಕೂಲ್ ಅಲ್ಲಿ ಎಲ್ಲ ಹೇಳ್ಬೇಕಲ್ಲ, ಟೀಚರ್ಸ್ ಹೇಳ್ಬೇಕಲ್ಲ. ಈಗ ನನ್ ನನ್ ಮಗಳಾಯ್ತು, ನನ್ ಮಗ ಆಯ್ತಲ್ಲ, ಅವ್ರ ಸ್ಕೂಲಲ್ಲೂ ಏನು ಹೇಳಿಲ್ಲ, ಹುಷಾರಾಗಿರಪ್ಪ, ಅದೇನೋ ಹೊಸ ಇದು ಬರ್ತಾ ಇದೆ, ನೀವು ಮಾಸ್ಕ್ ಹಾಕೊಳ್ಳಿ, ಅಷ್ಟು ಸ್ಯಾನಿಟರಿ ಯೂಸ್ ಮಾಡಿ, ಅಥವಾ ನಾಳೆಯಿಂದ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡೋಣ, ಆಮೇಲೆ ಪಿ ಇ ಕ್ಲಾಸ್ ಕ್ಯಾನ್ಸಲ್ ಮಾಡೋಣ, ಸೋಷಿಯಲ್ ಗ್ಯಾದರಿಂಗ್ ಸ್ಟಾಪ್ ಮಾಡೋಣ, ಆತರ ಆ ತರದ್ ಏನು ನಮ್ಗೆ ಈ ತರದ್ ಬರ್ತಾನೆ ಇಲ್ಲ.
ಓಕೆ ಸ್ನೇಹಿತರೆ, ಇವಿಷ್ಟು ನಾನು ಕ್ಲಾರಿಟಿಯನ್ನು ಕೊಟ್ಟಿದ್ದೇನೆ. ಇದರಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದು ನಮಗೂ ಗೊತ್ತಿಲ್ಲ. ಆದರೆ ನನ್ನದೊಂದು ಪ್ರಶ್ನೆ, ಈ ನಮ್ಮ ದೇಶದ ಮೀಡಿಯಾಗಳು ಇಷ್ಟೊಂದು ರಾಂಗ್ ಮೆಸೇಜನ್ನು ಕೊಡ್ತಾ ಇವೆ, ಹಾಗಾದರೆ ಇವರಲ್ಲಿ ಯಾವುದೇ ಸತ್ಯ ಇಲ್ವಾ? ಇವರು ಯಾವುದೇ ರಿಸರ್ಚ್ ಮಾಡದೆ ಈ ಥರದ ಇನ್ಫಾರ್ಮೇಷನ್ ಜನರಿಗೆ ಕೊಡ್ತಾ ಇದ್ದಾರೆ ಅನ್ನೋದೇ ನನ್ನ ಪ್ರಶ್ನೆ. ಸೊ ಗೊತ್ತಿಲ್ಲ, ಯಾವ ಇನ್ ಕೇಸ್ ಯಾವುದು ಸತ್ಯ ಅನ್ನೋದೇ ಈಗ ಕ್ವಶನ್ ಮಾರ್ಕ್ ಆಗಿದೆ. ಮುಂದಿನ ದಿನಗಳಲ್ಲಿ ನೋಡುವ, ಈ ಥರದ್ದೇನಾದರೂ ನ್ಯೂಸ್ ಬಂದರೆ ಆವಾಗ ನಮಗೆ ಸತ್ಯ ಸತ್ಯದ ಗೊತ್ತಾಗುತ್ತೆ. ಆ್ಯಂಡ್ ಅಲ್ಲಿವರೆಗೆ ವರಿ ಮಾಡೋದು ಬೇಡ. ಈ virus ಬಗ್ಗೆ ಹಾಕಿರೋ ವಿಡಿಯೋವನ್ನು ನೀವೇನು ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ. ಅದರಲ್ಲಿ ಜಸ್ಟ್ virus ಬಗ್ಗೆ ನಾನು ಮಾಹಿತಿಯನ್ನು ಕೊಟ್ಟಿದ್ದೀನಿ, ಮತ್ತು ಯಾವ ಥರ ಚೀನಾ ಜಗತ್ತಿಗೆ ವಂಚಿಸಿತ್ತು ಈ virus ವಿಚಾರದಲ್ಲಿ ಅನ್ನೋದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ ಹೊರತು ಏನೂ ಎಕ್ಸಾಜುರೇಷನ್ ಮಾಡಿಲ್ಲ. ಸೊ ಅಲ್ಲಿವರೆಗೆ ನಾವು ಪ್ಯಾನಿಕ್ ಆಗೋದು ಬೇಡ ಅಂತ ಹೇಳ್ತಾ ಇವಿಷ್ಟು ನಾನು ಕ್ಲಾರಿಟಿಯನ್ನು ಕೊಡೋಕೆ ಇಷ್ಟಪಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.